Hi friends, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಯೂಟ್ಯೂಬ್ಗೆ ಲೈಕ್ ಸಬ್ಸ್ಕ್ರೈಬರ್ಸ್ನ ಹೇಗೆ ಕಂಪ್ಲೀಟ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ತುಂಬ ಈಸಿ ಅಂದರೆ ಈಸಿ ಮೆಥಡಲ್ಲಿ ನೀವು ಸಬ್ಸ್ಕ್ರೈಬ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಒಂದು ತಿಂಗಳಲ್ಲಿ ಆರಾಮಾಗಿ ಸಬ್ಸ್ಕ್ರೈಬ್ಸ್ನ ತೌಸಂಡ್ ಸಬ್ಸ್ ಸಬ್ಸ್ಕ್ರೈಬ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಅದು ಹೇಗೆ ಫ್ರೆಂಡ್ಸ್, ಅದು ಹೇಗೆ ಅನ್ನೋದ್ರ ಬಗ್ಗೆ ನಾನಿವಾಗ ಮಾತಾಡ್ತೀನಿ. ಅದಕ್ಕಿಂತ ಮೊದಲನೇದಾಗಿ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವಾಗ ಮಾತಾಡೋಣ, ಸಬ್ಸ್ಕ್ರೈಬ್ಸ್ ಹೇಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸಿಂಪಲಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ. ಗಂಡು ಮಕ್ಕಳಿಗೆ ಅಷ್ಟು ಯೂಸ್ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಬಟ್ ಹೆಣ್ಮಕ್ಳಿಗೆ ಮಾತ್ರ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇವಾಗ ನಾವು ಎಲ್ಲಾದರೂ ಒಂದು ಕಡೆ ಜನಸಂದಣಿ ಸೇರೋ ಕಡೆ ಹೋಗಬೇಕು. ಜನಸಂದಣಿ ಜಾಸ್ತಿ ಎಲ್ಲಿರುತ್ತೋ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ನಾವು ವ್ಲಾಗರ್ ಅಂದ್ಬಿಟ್ಟು ವೀಡಿಯೋ ಮಾಡಬೇಕು. ಈಗ ಲೈಕ್ ಬೆಂಗಳೂರಲ್ಲಿರೋರಿಗೆ ಎಸ್ಪೆಷಲಿ ಅವ್ರಿಗೆ ಹೇಳ್ತೀನಿ. ಇವಾಗ ಜನಸಂದಣಿ ಎಲ್ಲಿ ಸೇರುತ್ತೆ? ತುಂಬ ಜನಸಂದಣಿ ಫ್ರೀಡಮ್ ಪಾರ್ಕ್, ಓಕೆನಾ? ಫ್ರೀಡಮ್ ಪಾರ್ಕಲ್ಲಿ ತುಂಬ ಪ್ರೊಟೆಸ್ಟ್ಗಳು ನಡೆಯುತ್ತೆ. ಸೊ ಈ ಅಂಗನವಾಡಿ ಕಾರ್ಯಕರ್ತೆಯವ್ರದ್ದು ಪ್ರೊಟೆಸ್ಟ್ ನಡೆಯುತ್ತೆ. ಅಲ್ಲಿಂದ ಬಂತಂದರೆ ಸಿಸ್ಟರ್ಸ್ಗಳದ್ದು ಪ್ರೊಟೆಸ್ಟ್ ನಡೆಯುತ್ತೆ. ಅಲ್ಲಿಂದ ಬಂತಂದರೆ ಇನ್ನೂ ತುಂಬಾ ಪ್ರೊಟೆಸ್ಟ್ಗಳು ನಡೆಯುತ್ತೆ. ಸೊ ಅದನ್ನ ನೋಡ್ಕೊತಾ ಇರಬೇಕು. ಈ ಅಂಗನವಾಡಿ ಕಾರ್ಯಕರ್ತೆಯವ್ರದ್ದು ಪ್ರೊಟೆಸ್ಟ್ ನಡೆಯೋ ಟೈಮಲ್ಲಿ ನಾವು ಫ್ರೀಡಮ್ ಪಾರ್ಕ್ ಕಡೆ ಹೋಗಿ ಲೈಕ್ ಅಲ್ಲಿ ವೀಡಿಯೋಸ್ ಮಾಡ್ಕೋಬೇಕು. ಅವ್ರದ್ದೊಂದು ಸ್ವಲ್ಪ ಯಾವ ಥರ ವೀಡಿಯೋ ಮಾಡ್ಕೋಬೇಕು ನೋಡಿ, ಇವರಿಗೆ ಈ ಥರ ಹೆಲ್ಪ್ ಆಗಿಲ್ಲ ನೋಡಿ, ನಮ್ಮ ನಮ್ಮ ಸರ್ಕಾರ ಏನು ಮಾಡ್ತಿದೆ, ಸೊ ಏನಿದೆ ಅಲ್ಲಿ ಪ್ರೊಟೆಸ್ಟ್ ಬಗ್ಗೆ ಏನಿದೆ ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು, ಮೇಡಮ್ ನಾವು ವ್ಲಾಗರು, ನಾವು ಕೂಡ ನಮ್ಮ ಚಾನಲಲ್ಲಿ ಕೂಡ ನಿಮ್ಮದು ಪ್ರೊಟೆಸ್ಟ್ ಬಗ್ಗೆ ಅಪ್ಲೋಡ್ ಮಾಡ್ತೀನಿ, ನಾನು ನಿಮ್ಗೊಂದು ಲಿಂಕು ಕೂಡ ಕಳಿಸ್ಕೊಡ್ತೀನಿ ಮೇಡಮ್, ನಿಮ್ಮ ಗ್ರೂಪ್ಗೆಲ್ಲ ನನ್ನ ಲಿಂಕ್ನ ಹಾಕಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ ಮೇಡಮ್ ಅಂತ ನಾವು ಪ್ರೀತಿಯಿಂದ ಕೇಳಬೇಕು. ಯಾರನ್ನು ಕೇಳಬೇಕು ಅಲ್ಲಿ ಅಂದರೆ ಅಧ್ಯಕ್ಷರು. ಇವಾಗ ಪ್ರೊಟೆಸ್ಟ್ ಮಾಡ್ತಿರ್ತಾರೆ ಐದು ಸಾವಿರ ಹತ್ತು ಸಾವಿರ ಜನ ಸೇರಿಕೊಂಡು. ಅಂಥ ಕಡೆ ನಾವು ಪ್ರೀತಿಯಿಂದ ಅಧ್ಯಕ್ಷರು ಯಾರಿರ್ತಾರೆ ಅಂತ ಕೇ ಯಾರನ್ನಾದರೂ ಕೇಳಿದ್ರು ಕೂಡ ನಮ್ಗೆ ಹೇಳ್ತಾರೆ ಇವರೇ ಅಧ್ಯಕ್ಷರು ಕಾರ್ಯಕ್ರಮಕ್ಕೆ ಅಂತ. ಸೊ ಅಂಥ ಕಡೆ ನಾವು ಹೇಳಬೇಕು ಅವ್ರಿಗೆ ಹೋಗ್ಬಿಟ್ಟು, ಮೇಡಮ್ ಚೆನ್ನಾಗಿದ್ದೀರಾ, ಪ್ರೀತಿಯಿಂದ ಮಾತಾಡ್ಸೋಣ ಅವರಿಗೆ. ಯಾವ ಥರ, ಮೇಡಮ್ ಚೆನ್ನಾಗಿದ್ದೀರಾ, ಮೇಡಮ್ ನಾನು ವ್ಲಾಗರು Kavya Gowda ಅಂತ, ಸೊ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ನಿಮ್ಮದು ಪ್ರೊಟೆಸ್ಟ್ ಮಾಡ್ತಿರೋದನ್ನೆಲ್ಲ ಕವರ್ ಮಾಡ್ಕೊಂಡಿದ್ದೀನಿ, ನನ್ನ ವ್ಲಾಗ್ ಚಾನಲಲ್ಲಿ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಮೇಡಮ್, ನೀವು ಅಪ್ಲೋಡ್ ಮಾಡಿ ಲಿಂಕ್ ಕೂಡ ಕಳಿಸ್ಕೊಡ್ತೀನಿ, ನೀವು ನಂಬರ್ ಕೊಡ್ಬೋದಾ ನನಗೆ? ಪ್ರೀತಿಯಿಂದ ಕೇಳಿ ನಂಬರ್ ಕೊಡ್ತಾರೆ. ಅದಾದಮೇಲೆ ಹೇಳಿ ಅವರಿಗೆ, ಮೇಡಮ್ ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ, ನಿಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಿಕೊಡ್ಲಿಕ್ಕಾಗತ್ತಾ, ನಿಮ್ಮದು ಗ್ರೂಪ್ಗೆ ಅಪ್ಲೋಡ್ ಮಾಡೋಕ್ಕಾಗತ್ತಾ, ನಿಮ್ಮದು ವಾಟ್ಸಪ್ ಗ್ರೂಪ್ಗೆ ಹಾಕಿದ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು, ಸೊ ಹಾಗಾಗಿ ಅಂತ ಪ್ರೀತಿಯಿಂದ ಅವ್ರ ಜೊತೆ ಕೇಳಬೇಕು. ಸೊ ಆ ಟೈಮ್ನಲ್ಲಿ ಯಾರೂ ಇಲ್ಲ ಅನ್ನಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಆಯ್ತಂತ ಹೇಳ್ತಾರೆ. ಆಮೇಲೆ ಫ್ರೆಂಡ್ಸ್ ಅವ್ರಿಗೆ ಕೇಳಿ ಏನಂತ ಕೇಳಬೇಕಂದ್ರೆ, ಫ್ರೆಂಡ್ಸ್ ಮೇಡಮ್ ನನ್ನ ಲಿಂಕ್ನ ನಿಮ್ಮ ಗ್ರೂಪಲ್ಲಿ ಹಾಕ್ಬಿಟ್ಟು ಎಲ್ಲರೂ subscribe ಮಾಡ್ಕೊಳ್ಳಿಕ್ಕೆ ಹೇಳ್ತೀರಾ, ಹಾಗೆ ನನ್ನ ಕೂಡ ನಿಮ್ಮ ಗ್ರೂಪ್ಗೆ ಆ್ಯಡ್ ಮಾಡ್ತೀರಾ ಮೇಡಮ್ ಅಂತ ಕೇಳಿ. ಅವರು ನಾವು ಮಾತಾಡೋ ವೇ ಇರುತ್ತಲ್ವಾ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸಿಕ್ಕ ಸಿಕ್ದಂಗೆ ಮಾತಾಡಿ, ಹಾಂ ಮಾಡ್ತೀರಾ, ಆಗ್ಬೋದಾ, ನಾವು ಗಾಂಚಲಿ ಹಂಗೆ ಮಾತಾಡಬಾರ್ದು. ಅವ್ರು ಇಲ್ಲ ಅಂದರೂ ಕೂಡ ಯಾಕೆ ಮೇಡಮ್ ಕೋಪನ, ಸೊ ಈ ವೇಲಿ ಬರಬೇಕು. ಅವರು ತುಂಬ ರ್ಯಾಶಾಗಿ ಹೋದರೂ ಕೂಡ ನಾವು ಪ್ರೀತಿಯಿಂದ ಯಾವಾಗ ಬರ್ತೀವಿ ಆವಾಗ ಆಯಿತು ಅಂತ ಹೇಳ್ತಾರೆ. ಸೊ ಆವಾಗ ನಾವು ಅಪ್ಲೋಡ್ ಮಾಡಿದ ಲಿಂಕ್ನ ಆ ಗ್ರೂಪಲ್ಲಿ ಹಾಕಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಗ್ರೂಪಲ್ಲಿ, ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಪ್ರೀತಿಯಿಂದ ಹೇಳಿದ್ರೆ subscribe ಆಗ್ತಾರೆ ಅಲ್ಲಿ, ಸರಿನಾ? ಬಿಡಿ, ನೂರೈವತ್ತು ಸಬ್ಸ್ಕ್ರೈಬ್ಸ್ ಅಲ್ಲಿ ಕಂಪ್ಲೀಟ್ ಆಗೋಯ್ತು ಅಂತ ಇಟ್ಕೊಳ್ಳಿ. ಒನ್ ಡೇಯಲ್ಲಿ ನೂರೈವತ್ತು ಸಬ್ಸ್ಕ್ರೈಬ್ಸ್ ಆಗೋಯ್ತಾ, ಇನ್ನೂ ಜಾಸ್ತಿ ಆಗುತ್ತೆ ನನ್ನ ಪ್ರಕಾರ. ನಂದು ಅಂದಾಜಲ್ಲಿ ನೂರೈವತ್ತು ಹೇಳ್ತೀನಿ. ನೆಕ್ಸ್ಟು ಅಲ್ಲಿಂದ ಬಂದರೆ ಇವಾಗ ಗಣಪತಿ ಹಬ್ಬದ ಸಂಭ್ರಮನ ಎಲ್ಲ ಕಡೆ ಮಾಡ್ತಾಯಿದ್ದಾರೆ. ಹೋಗಿ ಒಂದು ವಿಡಿಯೋ ಮಾಡೋಣ ಅಲ್ಲಿ, ಈ ಥರ ನಾನು ವ್ಲಾಗರಪ್ಪ, ನಾನು ನೀವು ಗಣಪತಿ ಕೂರಿಸಿ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಅದ್ಧೂರಿಯ ಕಾರ್ಯಕ್ರಮ ಮಾಡ್ತಾಯಿದ್ದೀರಾ, ನಾನು ನಿಮ್ಮ ಗಣಪತಿ ಕೂರಿಸಿರೋ ಕಡೆ ವೀಡಿಯೋ ಮಾಡ್ಕೊತೀನಿ, ನನ್ನ ಚಾನಲ್ ನೀವೆಲ್ಲ subscribe ಮಾಡ್ಕೊಳ್ಳಿಯಪ್ಪ, ಲಿಂಕ್ ಕೊಡ್ತೀನಿ ಅಂದ್ಬಿಟ್ಟು ಪ್ರೀತಿಯಿಂದ ಮಾತಾಡಿಸಿ ಅವ್ರ ಹತ್ರ ನಂಬರ್ ಇಸ್ಕೊಳ್ಳೋಣ. ಮತ್ತು ಅಲ್ಲೇ ಆದಷ್ಟು ಅವ್ರ ಹತ್ರ ಎಲ್ಲ ಮಾತಾಡಿಸಿ subscribe ಅಲ್ಲೂ ಮಾಡ್ಕೋಬೋದು. ಅವ್ರ ನಂಬರ್ ಇಸ್ಕೊಂಡು ನಾವು ಗಣಪತಿದು ವೀಡಿಯೋ ಮಾಡಿರೋದು ಏನಿದೆ ಅದು ನಮ್ಮ ಚಾನಲ್ಗೆ ಅಪ್ ಅಪ್ಲೋಡ್ ಮಾಡಿ ಅವ್ರಿಗೆ ಲಿಂಕ್ ಕೊಟ್ಟರೆ ಅವರೆಲ್ಲರೂ subscribe ಆಗ್ತಾರೆ, ಅವ್ರ ಗ್ರೂಪ್ಗಳಿಗೆ ಹಾಕ್ಕೊತಾರೆ. ಸೊ ಅದೇ ಥರ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಅಂತ ಅಲ್ಲ, ಎಲ್ಲರಿಗೂ ಒಟ್ಟುಗೂಡಿಸಿ ನಾನು ಮಾತಾಡ್ತಿರೋದು, ಎಲ್ಲ ಕಡೆ ಗಣಪತಿ ಕೂರಿಸಿರ್ತಾರೆ. ಸೊ ಅಲ್ಲಿ ಒಂದು ಐದು ಕಡೆ ಕವರ್ ಮಾಡಿಕೊಂಡ್ರು ಒಂದು ನೂರು ಜನ ಅಲ್ಲಿ ಕವರ್ ಆದ್ರೆ ಟೂ ಫಿಫ್ಟಿ ಮೆಂಬರ್ಸ್ ಅಲ್ಲೇ ಆಗೋಗ್ಬಿಟ್ರು ನಮಗೆ. ಸೊ ಅಲ್ಲಿ ನೂರು ಜನ, ಇಲ್ಲಿ ಒನ್ ನೂರೈವತ್ತು ಜನ, ಇಲ್ಲಿ ಒಂದು ಹಂಡ್ರೆಡ್ ಮೆಂಬರ್ಸ್. ನಾನು ಸಿಂಪಲಾಗಿ ಹೇಳ್ತಿರೋದು. ಸೊ ಟೂ ಫಿಫ್ಟಿ ಮೆಂಬರ್ಸ್. ಮದುವೆ ಕಾರ್ಯಕ್ರಮಗಳು ರಿಲೇಷನ್ಸ್ ಯಾರೋ ಮದುವೆ ಇರುತ್ತೆ, ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಗೊತ್ತಿದೆ ಯಾವ ವೇಯಲ್ಲಿ ಮಾತಾಡಬೇಕು, ಹೆಂಗೆ ಮಾತಾಡಬೇಕಂತ. ಫಸ್ಟು ಏನು ರೀ ಚೆನ್ನಾಗಿದ್ದೀರಾ, ಊಟ ಆಯಿತಾ, ತಿಂಡಿ ಆಯಿತಾ, ಕಾಫಿ ಆಯಿತಾ ಎಲ್ಲ ಮಾತಾಡಿ ಆರೋಗ್ಯ ಕ್ಷೇಮ ವಿಚಾರಿಸಿ ಆದಮೇಲೆ, ರೀ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, ನೀವು subscribe ಮಾಡ್ಕೊಳ್ರಿ ಅಂತ ಕೇಳಿದ್ರೆ ನಿಜವಾಗ್ಲೂ subscribe ಆಗ್ತಾರೆ. ಮದುವೆ ಕಾರ್ಯಕ್ರಮಗಳಂತ ಸಿಕ್ತಂದರೆ ಹಂಡ್ರೆಡ್ ಮೇಲೆ ಹಂಡ್ರೆಡ್ ಫಿಫ್ಟಿ ಮೇಲೆ ಸಬ್ಸ್ಕ್ರೈಬ್ಸ್ ಆಗ್ತಾರೆ. ಟೂ ಫಿಫ್ಟಿ, ಒಂದು hundred, one fifty, three fifty subscribers ನಮ್ಗೆ ಅಲ್ಲಿ ಸಿಕ್ಕೋಗ್ಬಿಡ್ತಾರೆ. ನಾಚಿಕೆ ಏನಿಲ್ಲ. ಇವಾಗ ನಮ್ಮ ಚಾನಲ್ ಮಾನಿಟೈಸೇಷನ್ ಆನ್ ಆಗಬೇಕು, ನಮಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕು, ನಾವು ಬೆಳಿಬೇಕು ಅಂತ ಇರಬೇಕಾದ್ರೆ ಯಾರ ಹತ್ರ ಕೇಳೋದ್ರಲ್ಲಿ ನಮಗೇನು ನಾಚಿಕೆ ಏನಿರಲ್ಲ. ಯಾಕಂದರೆ ನಾವು ಬೆಳಿಬೇಕಲ್ಲಿ, ಅವ್ರೇನು ಬೆಳಿಬೇಕಾಗಿಲ್ಲ. ಸೊ ಹಾಗಾಗಿ ಅಲ್ಲೂ ಕೂಡ ನಮಗೆ ಸಬ್ಸ್ಕ್ರೈಬರ್ಸ್ ಸಿಕ್ಕೋಗ್ಬಿಡ್ತಾರೆ. ಮತ್ತು ಸಂಜೆ ಹೊತ್ತು ಪಾರ್ಕ್ಗಳಿಗೆ ವಾಕಿಂಗ್ ಅಂತ ಹೋಗೇ ಹೋಗ್ತೀರಾ ಎಲ್ಲರೂ ಕೂಡ. ಸೊ ಅಂಥ ಟೈಮ್ನಲ್ಲಿ ಪಾರ್ಕಲ್ಲಿ ಕೂಡ ನಮಗೆ ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಪಾರ್ಕಲ್ಲಿ ಸ್ನೇಹಿತರಿದ್ದೇ ಇರ್ತಾರೆ. ಸೊ ಅಂಥ ಕಡೆನೂ ಪಾ ನಮ್ಮ ಸಬ್ಸ್ಕ್ರೈಬ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಅಲ್ಲಿಂದ ಬಂತಂದರೆ ಬಸ್ಸಲ್ಲಿ ಓಡಾಡೋರ್ಗಂತೂ ಇನ್ನೂ ಈಸಿ. ದಿನಕ್ಕೆ ಏನಿಲ್ಲ ಅಂದ್ರೂ ಆರಾಮಾಗಿ ಒಂದು ಒಂದು ಐವತ್ತು ಸಬ್ಸ್ಕ್ರೈಬರ್ಸ್ ಅಂತೂ ಕಂಪ್ಲೀಟ್ ಮಾಡ್ಕೋಬೋದು ಬಸ್ಸಲ್ಲಿ ಓಡಾಡೋರು. ಹೇಗೆ ಅಂತ ಹೇಳೋದಾಯ್ತಂದರೆ, ಈ B M T C bus, K R T C ಬಸ್ಗಳಲ್ಲಿ ಓಡಾಡೋರು ಇವಾಗ ಅಕ್ಕಪಕ್ಕದಲ್ಲಿರೋರ ಹತ್ರ ನಾವು ದಿನಕ್ಕೆ ಎರಡು ಬಸ್ ಚೇಂಜ್ ಮಾಡ್ತೀವ ಕೆಲ್ಸಕ್ಕೆ ಹೋಗಿ ಮನೆಗೆ ಬರೋರ್ಗಾದರೆ ಅವ್ರ ಹತ್ರ ಮೇಡಮ್ ನಮ್ಮ ಚಾನಲ್ ಇದೆ ಈ ಥರ ಸಬ್ಸ್ಕ್ರೈ ಮೊದಲು ಹೇಳ್ತಾ ಇದ್ದೀನಿ, ಒತ್ತಿ ಒತ್ತಿ ಪ್ರೀತಿಯಿಂದ ಮಾತಾಡಿಸಿ ಅವ್ರಿಗೆ. ಅದಾದಮೇಲೆ ಕೇಳಿದ್ರೆ ಮಾತ್ರ ಅವ್ರು subscribe ಮಾಡ್ಕೊತಾರೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಳಲ್ಲ. Subscribe ಮಾಡ್ಕೊತೀರಾ ಅಂತ ಕೇಳಿ subscribe ಅಲ್ಲೂ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಎಲ್ಲ ಕಡೆ ಅವರಿಗೆ ಬಾಂಡಿಂಗ್ ಅನ್ನೋದು ತುಂಬ ಇರುತ್ತೆ. ಎಲ್ಲೋದ್ರೂ ಮಾತಾಡ್ತಾರೆ, ಸಿಕ್ತವ್ರನ್ನ ಮಾತಾಡಿಸ್ತಾರೆ. ಸೊ ಹಂಗಿರೋದ್ರಿಂದ ಏನಾಗುತ್ತೆ, ಎಲ್ಲ ಕಡೆ ಅವ್ರಿಗೆ ಸ್ನೇಹಿತರಿರ್ತಾರೆ. ಸೊ ಹಂಗಾಗಿ ಸ್ನೇಹಿತರಿಗೆಲ್ಲ ಕಳ್ಸೋಣ ಲಿಂಕ್ ನಮ್ಮದು, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈ subscribe ಮಾಡ್ಕೊಳ್ಳಿ ಮಗ ಅಂದರೆ ಯಾರಿರ್ತಾರೋ ಅವರಿಗೆ ನಾವು ಕೇಳೋಣ. ಪ್ಲೀಸ್ ಅಂತ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಇಲ್ಲಿ ನಾವು ಬೆಳಿಬೇಕು, ಅವರೆಲ್ಲ ಬೆಳೆಯೋದು. ಸೊ ಅಲ್ಲಿ ಕೂಡ ನಮಗೆ ಸ್ನೇಹಿತರಿಂದ ಒಂದು ನೂರು subscribe ಆಗಲ್ವಾ, ಐನೂರೈವತ್ತು ಆಗೇ ಹೋಯ್ತು ನಮ್ಮ ಸಬ್ಸ್ಕ್ರೈಬರ್ಸು, ಸರಿನಾ? ಫ್ರೆಂಡ್ಸು ಫ್ರೆಂಡ್ಸ್ ಹತ್ರ, ಇನ್ನು ರಿಲೇಷನ್ಸ್ ರಿಲೇಷನ್ಸ್ ಹತ್ರ ಎಲ್ಲರಿಗೂ ಒಂದೊಂದು ಲಿಂಕ್ ಕಳಿಸಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಕಳಿಸ್ರೆ ಸೊ ನಮ್ಮ ಹಿತಶತ್ರುಗಳಾದ್ರೂ ಕೂಡ ಸಮ್ ಟೈಮು ನಮಗೆ ಒಳ್ಳೇದನ್ನೇ ಬಯಸ್ತಾರೆ, ಸರಿನಾ? ಸೊ ಅವರಿಗೂ ಕೂಡ ರಿಲೇಷನ್ಸ್ ಕೂಡ ಕಳಿಸೋಣ. ಅಲ್ಲೊಂದು ಹತ್ತಾಗಲ್ವಾ? ಜ ನನ್ನ ಪ್ರಕಾರ ಜಾಸ್ತಿ ಆಗುತ್ತೆ ಸಬ್ಸ್ಕ್ರೈಬ್ಸ್, ಬೇಡ ಒಂದು ಹತ್ತು ಅಥವಾ ರಿಲೇಷನ್ಸು ಮತ್ತು ವಾಟ್ಸಪ್ ಗ್ರೂಪ್ಗಳಿರುತ್ತೆ, ಗ್ರೂಪ್ಗಳಿಗೆಲ್ಲ ಹಾಕಿ ಪ್ರೀತಿಯಿಂದ ಕೇಳ್ಕೊಳ್ಳೋಣ. ಅಲ್ಲೂ ಕೂಡ ಅಲ್ಲೂ ಕೂಡ ನಮಗೆ ಸಬ್ಸ್ಕ್ರೈಬರ್ಸ್ ಸಿಕ್ಕೋಗ್ತಾರೆ. ನಮಗೆ ಇನ್ನು ಏನು ಒಂದು ಆರುನೂರು ಒಂದು ಆರುನೂರೈವತ್ತು ಸಬ್ಸ್ಕ್ರೈಬರ್ ಆಗೇ ಹೋಯ್ತು. ಇನ್ನೊಂದು ಮುನ್ನೂರೈವತ್ತು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋದೇನು ದೊಡ್ಡ ವಿಚಾರ ಅಲ್ಲ. ಮೇಡಮ್ ನೀವು ಹೇಳ್ದಷ್ಟು ಈಸಿ ಅಲ್ಲ ಮೇಡಮ್ ಅಂತ ಹೇಳ್ಬೋದು. ಇವಾಗ ನಮ್ಮ ಕೆಲಸ ಇದೆ ಮೇಡಮ್, ಇರೋದ್ರಿಂದ ನಾವು ಆರಾಮಾಗಿ ಎಲ್ಲ ಹತ್ರ ಎಲ್ಲರ ಹತ್ರನೂ ಕೇಳಿ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ನನ್ನ ಪ್ರಕಾರ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನಮ್ದು ಈ ಥರ ಯೂಟ್ಯೂಬ್ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಆರಾಮಾಗಿ ಮಾಡ್ಕೋಬೋದು. ಕೇಳ್ಬಿಟ್ಟು ಏನಂತಾರೆ, ಇಲ್ಲ ಅನ್ನೋದು ಸಾವಿರಕ್ಕೊಬ್ಬರು ಮಾಡಿಕೊಟ್ಟೇ ಕೊಡ್ತಾರೆ. ನಾವು ನಾಚಿಕೆ ಪಟ್ಕೊಂಡ್ರೆ ನಾವು ಯಾವತ್ತೂ ಬೆಳೆಯೋಕ್ಕಾಗಲ್ಲ ಯೂಟ್ಯೂಬಲ್ಲಿ. ನಾಚಿಕೆ thousand subscriber four thousand hours complete ಆಗೋವರೆಗೂ ನಾಚಿಕೆ ಏಚಿಕೆ ಎಲ್ಲ ಆಚೆ ಬಿಟ್ಬಿಟ್ಟು ನಾವು ಆಚೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಅಲ್ಲಿಂದ ಬಂತಂದರೆ ಇನ್ನು ಕೆಲವೊಂದೊಂದು ಪ್ಲೇಸಸ್ಗಳಲ್ಲಿ ನಾವು ಸಬ್ಸ್ಕ್ರೈಬ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಯಾವ ಪ್ಲೇಸಸ್ ಅಂದರೆ ಯಾವ ಪ್ಲೇಸಸ್ ಅಂದರೆ ಯಾವ ಪ್ಲೇಸಸ್ ಅಂತ ಹೇಳೋದಕ್ಕೆ ಮೊದಲು ನನ್ನ ಚಾನಲ್ನ ಇನ್ನೂ ಯಾರು ಸ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಪ್ಲೇಸಸ್ ಅನ್ನೋದ್ರ ಬಗ್ಗೆ ಮಾತಾಡೋಣ ಬನ್ನಿ. ಯಾವ ಪ್ಲೇಸಸ್ಸು ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಯೂಟ್ಯೂಬ್ ಆನ್ ಮಾಡಿಕೊಂಡು ಕುತ್ಕೊಳ್ಳಿ. ಕುತ್ಕೊಂಡು ಚೆಕ್ ಮಾಡ್ತಾ ಇರಿ, ಚೆಕ್ ಮಾಡ್ತಾ ಇರಿ, ಚೆಕ್ ಮಾಡ್ತಾ ಇರಿ. ಯಾರಾದರೂ ದೊಡ್ಡ ಯೂಟ್ಯೂಬರ್ಸು ಲೈವಲ್ಲಿ ನಮಗೆ ಸಿಕ್ಕೇ ಸಿಗ್ತಾರೆ. ಲೈವಲ್ಲಿರೋ ಯೂಟ್ಯೂಬರ್ಸು ನಮಗೆ ಸಿಗ್ತಾರೆ. ಅವರ ಅವ್ರಿಗೆ ಲೈವ್ಗೆ ನೀವು ಕನೆಕ್ಟ್ ಆಗಿ ಕನೆಕ್ಟ್ ಆಗಿ ಒಂದು ದಿವಸ ಹಾಯ್ ಮೇಡಮ್, ಊಟ ಆಯಿತಾ, ತಿಂಡಿ ಆಯಿತಾ, ಹೇಗಿದ್ದೀರಾ, ನೀವಿರೋದೆಲ್ಲಿ, ಏನಿದೆ ಅಲ್ಲಿ ಫ್ಯಾಕ್ಟು ಮಾತಾಡೋಣ ಅವ್ರ ಜೊತೆ ಮೆಸೇಜಲ್ಲಿ. ಸೊ ಅದಾದಮೇಲೆ ಅವ್ರು ಒಂದು ಟೂ ಡೇಸ್ ಬಿಟ್ಬಿಡೋಣ, ಅವ್ರ ಹತ್ರ ನಾವು ಏನು ಕೇಳೋದು ಬೇಡ. ಅವ್ರು ಯಾವ ಲೈವ್ ಯಾವ ಟೈಮಿಗೆ ಲೈವಿಗೆ ಬರ್ತಾರೆ ನೋಡ್ಕೊಳ್ಳೋಣ. ಆ ಟೈಮಿಗೆ ಕರೆಕ್ಟಾಗಿ ನಾವು ಕೂಡ ಕನೆಕ್ಟ್ ಆಗೋಣ, ಅವ್ರ ಯೋಗಕ್ಷೇಮ ವಿಚಾರಿಸೋಣ. ಅದಾದಮೇಲೆ ಒಂದು ಎರಡು ಮೂರು ದಿವಸ ಆದಮೇಲೆ ರಿಕ್ವೆಸ್ಟ್ ಮಾಡೋಣ, ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡಿದ್ರೆ ಆರಾಮ್ಸೆ ನಮಗೆ ನಿಜವಾಗ್ಲೂ ನಾವು ಕೇಳೋ ವೇ ಇದೆಯಲ್ವಾ, ಅದೊಂದು ಮಾತ್ರ ಕರೆಕ್ಟಾಗಿರಬೇಕು. ನಾನು ತುಂಬ ಸರ್ತಿ ಹೇಳ್ತಾ ಇದ್ದೀನಿ, ನಾವು ಕೇಳೋ ವೇ ಮಾತ್ರ ತುಂಬಾ ಚೆನ್ನಾಗಿರಬೇಕು. ಆ ರೀತಿ ಕೇಳೋದ್ರಿಂದ ನಮಗೆ ಅಲ್ಲಿ ಅಟ್ಲೀಸ್ಟು ನೂರು ಜನ ಲೈವಲ್ಲಿದ್ದರೆ ಅಟ್ಲೀಸ್ಟ್ ಇಪ್ಪತ್ತು ಜನನಾದರೂ ನಮಗೆ ಕನೆಕ್ಟ್ ಆಗ್ತಾರೆ.
ಸರಿನಾ? ಆ ಥರ ನಾವು ಡೈಲಿ ಒಂದು ನಾಲ್ಕು ಜನದ ಲೈವ್ಗೆ ಹೋಗೋಣ, ಚೆಕ್ ಮಾಡ್ತಾ ಇರ್ಬೇಕು, ಚೆಕ್ ಮಾಡ್ತಾ ಇರ್ಬೇಕು ಯಾರು ಲೈವಲ್ಲಿದ್ದಾರೆ ಯಾರು ಲೈವಲ್ಲಿದ್ದಾರೆ ಅಂತ. ಆ ಥರ ಹೋಯ್ತಂದರೆ ನಾಲ್ಕೈದು ಜನಕ್ಕೆ ಲೈವಿಗೆ ಕನೆಕ್ಟ್ ಆಗೋಯ್ತು ಅಂದರೆ ಅಲ್ಲಿಗೆ ನೂರು ಜನ ಅಲ್ಲೇ ಸಿಕ್ಕೋಗ್ಬಿಟ್ರಲ್ವ ನಮಗೆ. ಸೊ ಅಲ್ಲಿ ಕೇಳಬೇಕು, ಕೇಳೋ ವೇ ಚೆನ್ನಾಗಿರಬೇಕು. ಆಮೇಲೆ thank you, suppose subscribe ಆಗಿದರೆ ಮೇಡಮ್ ನಾವು ಕೂಡ ನಿಮಗೆ ಸಬ್ ಹಾಕ್ತೀವಿ, ಸಪೋರ್ಟ್ ಮಾಡ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಬೇಕು. ಆಮೇಲೆ ಯಾರು ಲೈವಲ್ಲಿರ್ತಾರೋ ಅವ್ರಿಗೂ ಹೇಳಬೇಕು, ಮೇಡಮ್ ನೀವು ಒಂದು ಸರ್ತಿ ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ತೀರಾ ಅಂತ ಹೇಳಿದ್ರೆ ಅವರು ಕೂಡ ನಾವು ಕೇಳೋ ಪ್ರೀತಿ ವಿಶ್ವಾಸದಿಂದ ಅವ್ರು ನಮಗೆ ಸಮ್ಟೈಮ್ ಕೆಲವರು ಹೇಳಲ್ಲ, ಕೆಲವರು ಹೇಳೇ ಹೇಳ್ತಾರೆ, ಪ್ರೀತಿ ಇರೋರು ವ್ಯಕ್ತಿ ಬೇಕು ಅನ್ನೋಂಥವ್ರು ಆಯ್ತಂದರೆ ಹೇಳ್ತಾರೆ. ಬೇಡ ಬಿಡಿ, ಹೇಳದೇ ಇದ್ದರೂ ಪರವಾಗಿಲ್ಲ, ನಮ್ಗೆ ಅಲ್ಲಿ ಸಿಕ್ಕೋಗ್ಬಿಡ್ತಾರೆ ಒಂದು ಹಂಡ್ರೆಡ್ ಸಬ್ಸ್ಕ್ರೈಬರ್ಸು. ನಮ್ಗೆ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು ಅಂತ ಬಿಡಬಾರ್ದು, ಅವ್ರ ಲೈವ್ನ ನೋಡ್ತಾ ಇರಬೇಕು, ಯಾವ ಟೈಮಿಗೆ ಲೈವ್ ಬರ್ತಾರೆ ಅಂತ ನೋಡಿಕೊಂಡು ಲೈವ್ಗೆ ಕನೆಕ್ಟ್ ಆಗಿ ನೋಡ್ತಾ ಇದ್ದು ಅವಾಗೊಂದು ಇವಾಗೊಂದು ಇವಾಗೊಂದು ಪ್ಲೀಸ್ ಎಲ್ಲರೂ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಮೆಸೇಜ್ ಹಾಕ್ತಾಯಿದ್ರೆ ನಮಗೆ ಹಂಡ್ರೆಡ್ ಏನು ತ್ರೀ ಹಂಡ್ರೆಡ್ ಫೈವ್ ಹಂಡ್ರೆಡ್ ಗಂಟ ಸಬ್ಸ್ಕ್ರೈಬರ್ಸ್ ಸಿಕ್ಕೋಗ್ಬಿಡ್ತಾರೆ. ಬಟ್ ನಾನೀಗ ಹಂಡ್ರೆಡ್ ಅಷ್ಟೇ ಲೆಕ್ಕ ಹಾಕಿದ್ದೀನಿ, ಎಷ್ಟಾಗೋಯ್ತು? ಇನ್ನೊಂದು ಟೂ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಮಾತ್ರ ನಾವು ಮಾಡ್ಕೊಳ್ಳೋದಿರುತ್ತೆ. ಟೂ ಹಂಡ್ರೆಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದೊಡ್ಡ ವಿಷಯನೇ ಅಲ್ಲ. ನಾವು ವರ್ಕ್ ಆಫೀಸ್ಗೆ ಹೋಗೋರಾಯ್ತಂದರೆ ಅಲ್ಲೆಲ್ಲ ನಮಗೆ ಸಬ್ಸ್ಕ್ರೈಬ್ ಸಿಗುತ್ತೆ. ಇನ್ನೊಂದು ಏನಂದರೆ ಫೋನಲ್ಲಿ ಗ್ರೂಪ್ಗಳಿರೋದನ್ನ ನೋಡಿ, ನಿಮ್ಮ ಫ್ರೆಂಡ್ಸುಗಳ ಹತ್ರ ಗ್ರೂಪ್ ಇರ್ಬೋದು, ಇಲ್ಲ ರಿಲೇಷನ್ಸ್ಗಳ ಹತ್ರ ಇರ್ಬೋದು ಗ್ರೂಫು, ಯಾರ ಹತ್ರನಾದರೂ ಗ್ರೂಫು ಗ್ರೂಫಿಗೆ ಹಾಕಿ ಒಂದು ದಿವಸ ಹಾಕಿದ್ರೆ ಯಾರೂ ಮಾತು ಕೇಳಲ್ಲ. ಪದೇ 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 ಗ್ರೂಫಲ್ಲಿ ಹಾಕ್ಬಿಟ್ಟು ರಿಕ್ವೆಸ್ಟ್ ಮಾಡೋದ್ರಿಂದ ನಮಗೆ ಸಬ್ಸ್ಕ್ರೈಬ್ ಸಿಗುತ್ತೆ, ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಸಿಗುತ್ತೆ. ಆಮೇಲೆ ಇನ್ನೊಂದು, ಇದನ್ನು ಮೋಸ್ಟ್ ಇಂಪಾರ್ಟೆಂಟ್ ಅಂತಲೇ ತಿಳ್ಕೊಳ್ಳಿ. ದೊಡ್ಡ ಯೂಟ್ಯೂಬರ್ಸ್ ಇರ್ತಾರೆ, ಒಂದು ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷ, ಮಿಲಿಯಮ್ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ ಕನ್ನಡ ಯೂಟ್ಯೂಬರ್ಸ್. ಅವ್ರ ಹತ್ರ ಹೋಗ್ಬಿಟ್ಟು ನೀವು ಮೆಸೇಜ್ ಹಾಕಿ, ಯಾವ ಥರ ಅವರು ಒಂದು ಲಾ ವ್ಲಾಗ್ ಮಾಡಿರ್ತಾರೆ, ವ್ಲಾಗ್ ನೋಡಿಬಿಟ್ಟು ನೀವು ಮೆಸೇಜ್ ಹಾಕ್ಬೋದು. ಯಾವ ಥರ ಮೆಸೇಜ್ ಹಾಕಬೇಕು ಅಂತಂದರೆ, ಪ್ಲೀಸ್ ಮೇಡಮ್, ನಾನು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ನಿಮ್ಮೆಲ್ಲ ವ್ಯೂವರ್ಸು ಕೂಡ ನನಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಮೆಸೇಜ್ ಹಾಕಿ. ನಮ್ಮ ಥರದವರೇ ಯಾರಾದರೂ ಇರ್ತಾರೆ ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು, ಅಂಥವರು ಕನೆಕ್ಟ್ ಆಗ್ತಾರೆ. ಸೊ ಆರಾಮಾಗಿ ಈ ಥರ ಹುಡುಕ್ತಾ ಹೋದರೆ ತುಂಬಾ ಸಿಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಈ ಥರ ಮಾಡಿ ದೊಡ್ಡ ದೊಡ್ಡ ಯೂಟ್ಯೂಬರ್ಗೆ ಮೆಸೇಜ್ ಹಾಕಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ ಮಾಡಿ ನಿಮ್ಮ ಫಾಲೋವರ್ಸ್ ಎಲ್ಲ ಅಂತ ಹೇಳಿ ಅಂತ ಹೇಳಿ. ಬಟ್ ಅವರು ಹೇಳಲ್ಲ, ದೊಡ್ಡ ದೊಡ್ಡ ಯೂಟ್ಯೂಬರ್ ಯಾವುದೇ ಕಾರಣಕ್ಕೂ ಹೇಳಲ್ಲ. ಬಟ್ ನಮ್ಮ ಮೆಸೇಜ್ಗಳನ್ನ ಓದ್ತಾರಲ್ವಾ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ.
ಇನ್ನು ಫ್ರೆಂಡ್ಸ್ ಹೇಳ್ತಾ ಹೋದರೆ ತುಂಬಾ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ದಾರಿಗಳು ಸಿಗುತ್ತೆ. ಬಟ್ ನನಗೆ ಅಂದರೆ ನನಗೆ ಈ ಥರ ದಾರಿಯಲ್ಲಿ ಮಾಡಿದ್ರೆ ಸಬ್ಸ್ಕ್ರೈಬ್ ಸಿಗುತ್ತೆ ಅನ್ನೋದು ನನಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹುಡುಕ್ತಾ ಇದ್ದರೆ ಇನ್ನೂ ಬೇಜಾನ್ ಸಿಗುತ್ತೆ, ಬಟ್ ಅಷ್ಟೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ವೀಡಿಯೋ ಅಲ್ಲಿ. ಹಾಗಾಗಿ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾನು ಕೊಟ್ಟಿರೋ ಸಜೆಷನ್ಸ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನನ್ನ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.